ಗಣಗಾಪುರ ಅಭಿವೃದ್ಧಿಗಾಗಿ ಇವತ್ತು ಐದನೇ ದಿವಸದ ಈ ನಮ್ಮ ಪ್ರತಿಭಟನೆಯನ್ನ ಮುಂದುವರೆದಿದೆ ಈ ಧರಣಿ ಸತ್ಯಾಗ್ರಹದ ಉದ್ದೇಶಗಳನ್ನ ಈಗಾಗಲೇ ಎಲ್ಲರಿಗೂ ಗೊತ್ತಾಗಿರುವಂಥದ್ದು ಭಾರತ ದೇಶದಲ್ಲೇ ಒಂದು ಹೆಸರುವಾಸಿಯಾದಂತ ಭವ್ಯ ಪರಂಪರೆಯನ್ನು ಹೊಂದಿರುವಂಥ ಒಂದು ಇತಿಹಾಸವನ್ನು ಹೊಂದಿರುವಂತ ಗಣಗಾಪುರದ ದತ್ತಾತ್ರೇಯ ದೇವಸ್ಥಾನ ಬಹಳ ವರ್ಷಗಳಿಂದ ಲಕ್ಷಾಂತರ ಜನ ಭಕ್ತರು ಪ್ರತಿ ದಿವಸ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ರು ಕೂಡ ಇಲ್ಲಿ ಯಾವುದೇ ಅಭಿವೃದ್ಧಿಯನ್ನ ಕಾಣದೆ ಅತ್ಯಂತ ಹಿಂದುಳಿದಂಥದ್ದು ಇವತ್ತು ಕನಿಷ್ಠ ಅಂದ್ರೆ ಎಷ್ಟು ಕನಿಷ್ಠ ಅಂದ್ರೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆನೂ ಕೂಡ ಇಲ್ಲ ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ ಒಂದು ಒಳ್ಳೆಯ ರಸ್ತೆ ಇಲ್ಲ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ನದಿಯ ದಡದಲ್ಲಿ ಸಂಪೂರ್ಣ ಸಂಪೂರ್ಣವಾಗಿ ಗಬ್ಬೆದ್ದು ನಾರುವಂಥ ವಾತಾವರಣವನ್ನ ನಿರ್ಮಾಣ ಆಗಿದೆ ಯಾಕೆ ಅಭಿವೃದ್ಧಿ ಆಗಲಿಲ್ಲ ಯಾರು ಅಭಿವೃದ್ಧಿ ಮಾಡಬೇಕಾಗಿತ್ತು ಮಾಡಬೇಕಾದವರು ತಮ್ಮ ಜವಾಬ್ದಾರಿಯನ್ನ ಯಾಕೆ ನಿಭಾಯಿಸಲಿಲ್ಲ ಅನ್ನೋದನ್ನ ಇವತ್ತಿಗೂ ನಮಗೆ ಅರ್ಥವಾಗಿಲ್ಲ ಇವತ್ತು ನಾವೆಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ಬೇಕಾಗಿದೆ ಎಲ್ಲಿ ತನಕ ಇಂತ ಅವ್ಯವಸ್ಥೆಯನ್ನ ನಾವು ಸಹಿಸಿಕೊಂಡು ಕುಂದಿರ್ತೀವೋ ಹಾಗೇನೆ ಈ ಅವ್ಯವಸ್ಥೆಯನ್ನ ಮುಂದುವರಿಯುವಂತದ್ದಾಗ್ತದೆ ಅದಕ್ಕೆ ಒಂದು ಪರಿಹಾರವನ್ನ ಒದಗಬೇಕಾದ್ರೆ ನಾವು ದಿಟ್ಟವಾಗಿ ಪ್ರತಿಯೊಬ್ಬರು ಕೇಳಬೇಕಾಗ್ತದೆ ಅದಕ್ಕಾಗಿ ಇವತ್ತು ನಾವು ಧರಣಿ ಸತ್ಯಾಗ್ರಹವನ್ನ ಪ್ರಾರಂಭ ಮಾಡಿದ್ದೀವಿ ಇಡೀ ಗಣಗಾಪುರದ ಜನತೆ ಇವತ್ತು ಎಲ್ಲರೂ ಕೂಡ ಪಕ್ಷಾತೀತ ಜಾತ್ಯಾತೀತವಾಗಿ ಸಂಪೂರ್ಣವಾಗಿ ಬೆಂಬಲವನ್ನ ಮಾಡ್ತಾ ಇದ್ದಾರೆ ಎಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಇವತ್ತು ಅರ್ಚಕರಾಗಿರ್ಬೋದು ಎಲ್ಲ ಸಮುದಾಯದ ಬಂಧುಗಳಾಗಿರ್ಬೋದು ಎಲ್ಲ ಪಕ್ಷದವರಾಗಿರ್ಬೋದು ಪಂಚಾಯತಿ ಅಧ್ಯಕ್ಷ ರು ಮತ್ತು ಎಲ್ಲ ಸದಸ್ಯರು ಸೇರಿಕೊಂಡು ಇದು ಗಣಗಾಪುರವನ್ನು ಅಭಿವೃದ್ಧಿ ಆಗ್ಬೇಕನ್ನೋದು ಗಣಗಾಪುರ ಜನತೆಯ ಪ್ರತಿಯೊಬ್ಬ ವ್ಯಕ್ತಿಯ ಮನದಾಳದ ವಿಷಯ ಆಗಿದೆ ಅದಕ್ಕೊಂದು ವೇದಿಕೆ ಸೃಷ್ಟಿಯಾಗಬೇಕಾಗಿತ್ತು ಈಗ ವೇದಿಕೆ ಸೃಷ್ಟಿಯಾಗಿದೆ ಎಲ್ಲರೂ ಹೇಳ್ತಾ ಇದ್ದಾರೆ ಈ ಸಾರ್ಥಿಗೆ ಎಂತದೇ ಸಂದರ್ಭ ಬರಲಿ ಗಣಗಾಪುರ ಅಭಿವೃದ್ಧಿ ಆಗುವವರೆಗೂ ಕೂಡ ನಮ್ಮ ಹೋರಾಟವನ್ನ ನಿಲ್ಲಿಸದ್ ಬೇಡ ನಾವು ಹೋರಾಟವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಇವತ್ತು ಗಣಗಾಪುರದವರು ಸಂಪೂರ್ಣವಾದ ಬೆಂಬಲವನ್ನ ಕೊಡ್ತಾ ಇದ್ದಾರೆ ನಾನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದೇನೆ ಇವತ್ತು ಕೇಂದ್ರದಿಂದ ಆಗಿರ್ಬೋದು ರಾಜ್ಯದಿಂದ ಆಗಿರ್ಬೋದು ಹಲವಾರು ಜನ ಬೇರೆ ಬೇರೆ ರಾಜ್ಯಗಳಿಂದ ಕೇಂದ್ರ ಸಚಿವರಾಗಿರ್ಬೋದು ಇವತ್ತು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳಾಗಿರ್ಬೋದು ಮುಖ್ಯಮಂತ್ರಿಗಳಾಗಿರ್ಬೋದು ಬೇರೆ ಬೇರೆ ರಾಜ್ಯದ ಎಲ್ಲ ರಾಜಕೀಯ ಮುಖಂಡರು ಉದ್ಯಮಿಗಳು ಭೇಟಿ ಕೊಡ್ತಕ್ಕಂತ ಕೆಲಸ ಆಗ್ತಾ ಇದೆ ಆದ್ರೂ ಕೂಡ ಅಭಿವೃದ್ಧಿ ಆಗಿಲ್ಲ ಅನ್ನೋದು ಇಲ್ಲಿ ವಿಶೇಷವಾಗಿ ಅಭಿವೃದ್ಧಿಯನ್ನ ಆಗಬೇಕಾದ್ರೆ ಗಣಗ ದೇವಾಲ ಗಣಗಾಪುರ ದತ್ತ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರ ಮಂಡಳಿ ಆಗಬೇಕು ಆ ಅಭಿವೃದ್ಧಿ ಪ್ರಾಧಿಕಾರ ಮಂಡಳಿ ರಚನೆ ಮಾಡಿ ದೇವಲ್ ಗಣಗಾಪುರದ ಪ್ರಮುಖ ಮಂದಿರವನ್ನ ವಿನೂತನ ಮಾದರಿಯಲ್ಲಿ ಆಧುನಿಕ ಮಾದರಿಯಲ್ಲಿ ಹೊಸ ಒಂದು ಮಂದಿರವನ್ನ ನಿರ್ಮಾಣ ಮಾಡುವಂತದ್ದು ಆಗಬೇಕು ಅದರ ಜೊತೆಗೆ ಕೂಡಲ ಇದು ಸಂಗಮದಲ್ಲಿ ಅಲ್ಲಿ ಇವತ್ತು ದೊಡ್ಡ ಮಂದಿರವನ್ನ ನಿರ್ಮಾಣ ಆಗ್ಬೇಕು ಅದರ ಜೊತೆಗೆ ವಿಶೇಷವಾಗಿ ಇಲ್ಲಿ ಇವತ್ತು ದೇವಸ್ಥಾನದ ಪ್ರಾಂಗಣ ಆಗಿರ್ಬೋದು ಮುಖ್ಯ ರಸ್ತೆಗಳಾಗಿರ್ಬೋದು ಮತ್ತೆ ದೇವಸ್ಥಾನ ಅಭಿವೃದ್ಧಿಗೆ ಬೇಕಾದಂತ ಸ್ಥಳಕ್ಕಾಗಿ ಇವತ್ತು ರಸ್ತೆ ಆಗಲಿ ಕಾರಣ ಮಾಸ್ಟರ್ ಪ್ಲಾನ್ ಮಾಡತಕ್ಕಂತ ವ್ಯವಸ್ಥೆಯನ್ನ ಆಗಬೇಕು ಮಾಸ್ಟರ್ ಪ್ಲಾನ್ ಮಾಡುವುದರ ಜೊತೆಗೆ ವಿಶೇಷವಾಗಿ ಇವತ್ತು ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ದೇವಾಲಯ ಯಾವ ಕಾರಿಡಾರ್ ಮಾದರಿಯಲ್ಲಿ ಏನು ಅಭಿವೃದ್ಧಿ ಅಲ್ಲ ಅದೇ ಮಾದರಿಯಲ್ಲಿ ಗಣಗಾಪುರವನ್ನು ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು ಒಂದು ಕಡೆಗೆ ಆಗಬೇಕು ಇವತ್ತು ನೋಡಿ ಇಲ್ಲಿ ಲಕ್ಷಾಂತರ ಜನ ಭಕ್ತರು ಬರ್ತಾರೆ ಬಂದು ಗಣಗಾಪುರದಲ್ಲಿ ಒಂದಿನ ಇದ್ದು ಹೋಗೋಣ ಅನ್ನುವಂತ ಪರಿಸ್ಥಿತಿ ಇಲ್ಲ ಇವತ್ತು ಒಂದು ಸರಿಯಾದಂತ ಉಳ್ಕೊಳಕ್ಕೆ ಅವರಿಗೆ ವಸತಿ ಗ್ರಹಗಳಿಲ್ಲ ಅದಕ್ಕಾಗಿ ಯಾತ್ರಿ ನಿವಾಸಗಳನ್ನ ಸುಸರ್ಜಿತವಾದಂತ ಆಧುನಿಕ ಮಾದರಿಯಲ್ಲಿ ಯಾತ್ರಿ ನಿವಾಸಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ಸರ್ಕಾರದ ವತಿಯಿಂದನೇ ಮಾಡ್ತಕ್ಕಂಥದ್ದು ಅಲ್ಲಿ ಒಂದು ಸರ್ಕಾರದ ವತಿಯಿಂದ ಒಂದು ಹೈಟೆಕ್ ಮಾದರಿಯಲ್ಲಿ ಇವತ್ತು ಧರ್ಮಸ್ಥಳ ಮಂತ್ರಾಲಯ ಬೇರೆ ಬೇರೆ ಕಡೆಗೆ ದೊಡ್ಡ ದೊಡ್ಡ ದೇವಾಲಯಗಳಲ್ಲಿ ನಾವು ನೋಡ್ತಾ ಇರ್ತೀವಿ ಅಲ್ಲಿ ಯಾವ ತರನಾಗಿ ಅನ್ನ ಪ್ರಸಾದ ನಿಲಯಗಳನ್ನ ನಿರ್ಮಾಣ ಮಾಡಿದಾರಲ್ಲ ಅದೇ ತರನಾಗಿ ಇಲ್ಲಿನೂ ಕೂಡ ಗಣಗಾಪುರದಲ್ಲಿ ಬೃಹತ್ ನಮ್ಮ ಬಳಿ ನೈಸರ್ಗಿಕವಾಗಿ ಒಂದು ಕಡೆಗೆ ಭೀಮಾ ನದಿ ಇನ್ನೊಂದು ಕಡೆಗೆ ಅಮರ್ಜ ನದಿ ಇದೆ ಸಂಗಮ ಆಗಿವೆ ಎರಡು ನದಿಗಳು ಇಲ್ಲಿ ಫಲವತ್ತ ಒಳ್ಳೆ ರೀತಿಯಿಂದ ನೀರನ್ನ ಹರಿತದೆ ಒಂದು ಒಳ್ಳೆ ನೈಸರ್ಗಿಕ ಸಂಪತ್ತಿದೆ ಅಲ್ಲಿ ರಸ್ತೆ ನದಿಯ ತಡದಲ್ಲಿ ದಡದಲ್ಲಿ ಒಂದು ವಿಶೇಷವಾದಂತಹ ಘಾಟ್ಗಳನ್ನ ನಿರ್ಮಾಣ ಮಾಡುವುದರ ಜೊತೆಗೆ ಒಂದು ಪ್ರವಾಸಿಗರನ್ನ ಸೆಳೆಯುವಂತ ನಿಟ್ಟಿನಲ್ಲಿ ಉದ್ಯಾನವನಗಳಾಗಿರ್ಬೋದು ಅಲ್ಲಿ ಸೌಂದರೀಕರಣಗೊಳಿಸುವಂತದ್ದು ಒಂದು ವ್ಯವಸ್ಥೆಯನ್ನ ಆಗಬೇಕು ನದಿಯ ತಟದಲ್ಲಿ ನದಿಯ ದಡದಲ್ಲಿ ಅಷ್ಟ ತೀರ್ಥ ಕ್ಷೇತ್ರಗಳಿವೆ ಅವು ಕೂಡ ಸಂಪೂರ್ಣವಾಗಿ ಹಾಳಾಗಿವೆ ಇವತ್ತು ಅಲ್ಲಿನೂ ಕೂಡ ಒಳ್ಳೆ ರೀತಿಯಿಂದ ಅಷ್ಟ ತೀರ್ಥಗಳನ್ನ ನಿರ್ಮಾಣ ಮಾಡುವಂತದ್ದು ಇವತ್ತು ಇಲ್ಲಿ ಊರಲ್ಲಿ ಇರ್ತಕ್ಕಂಥದ್ದು ಬೇರೆ ಬೇರೆ ಎಲ್ಲ ಚರಂಡಿ ನೀರನ್ನ ಸಂಪೂರ್ಣವಾಗಿ ಹೋಗಿ ಭೀಮಾ ನದಿಗೆ ಸೇರ್ತಾ ಇದೆ ಅದನ್ನ ತಡಿ ಹಿಡುದು ಅದನ್ನ ತಡಿ ಹಿಡುದು ಇವತ್ತು ಅಲ್ಲಿ ಆ ನೀರನ್ನ ಸಂಸ್ಕರಿಸೋದಾಗ್ಲಿ ಬೇರೆ ಕಡೆ ಡೈವರ್ಟ್ ಮಾಡೋದಾಗ್ಲಿ ಮಾಡಿ ಈ ಕಲುಷಿತ ನೀರು ಹೋಗಿ ವಿಮಾನರಿಗೆ ಸೇರುವುದನ್ನ ಸೇರಿಸುವ ನಿಲ್ಲಿಸುವಂತ ಕೆಲಸವನ್ನ ಆಗಬೇಕು ಇದನ್ನು ಒಂದು ಪ್ರವಾಸಿ ತಾಣವನ್ನಾಗಿ ನಿರ್ಮಾಣ ಮಾಡತಕ್ಕಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಭಕ್ತರು ಮತ್ತು ಪ್ರವಾಸಿಗರು ಇಲ್ಲಿ ಸ್ಥಳಕ್ಕೆ ಬರ್ತಾರೆ ಆದ್ರೆ ಎಲ್ಲೂ ಕೂಡ ಇಲ್ಲಿ ನಿಂತ್ಕೊಳ್ಳೋಕೆ ಒಂದು ಸುಸಜ್ಜಿತವಾದಂತ ಇವತ್ತು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ ಒಂದು ಮೂರ್ನಾಲ್ಕು ಕಡೆಗೆ ಈ ಕೂಡಲ ಇದು ನಮ್ಮ ಸಂಗಮ ಮತ್ತು ಗಣಗಾಪುರ ಆಗಿರ್ಬೋದು ಗಣಗಾಪುರ ಹೊರ ವಲಯದಲ್ಲಿ ಎಲ್ಲೆಲ್ಲಿ ಸ್ಥಳದ ಅವಕಾಶ ಇದೆಯೋ ಅಲ್ಲೆಲ್ಲ ಕೂಡ ಪಾರ್ಕಿಂಗ್ ವ್ಯವಸ್ಥೆ ಕೆಲಸವನ್ನ ಒಂದು ಕಡೆಗೆ ಮಾಡಬೇಕು ಪಾರ್ಕಿಂಗ್ ಇವತ್ತು ಹೆಚ್ಚಿಗೆ ಜಾಗ ಸಿಗ್ಲಿಲ್ಲ ಅಂದ್ರೆ ಇವತ್ತು ಎಲ್ಲ ನೋಡ್ತಾ ಇದೀವಿ ಬೇರೆ ಬೇರೆ ರೀತಿಯಿಂದ ಹೈಟೆಕ್ ಮಾದರಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಹ್ಯಾಂಗ್ ಮಾಡ್ತಾರೋ ಅದೇ ತರನಾಗಿ ಇವತ್ತು ಬಂದಂತ ಭಕ್ತಾದಿಗಳ ವಾಹನಗಳೇನಿರ್ತದಲ್ಲ ಆ ವಾಹನಗಳನ್ನು ನಿತ್ಕೊಳ್ಳೋಕೆ ಪಾರ್ಕಿಂಗ್ ವ್ಯವಸ್ಥೆ ಅಲ್ಲೇನೆ ಒಂದು ವಿಶೇಷವಾದಂತ ಶೌಚಾಲಯ ಮತ್ತು ಶೌಚ ಗ್ರಹಗಳನ್ನ ಆಧುನಿಕ ಮಾದರಿ ಹೈಟೆಕ್ ಮಾದರಿಯಲ್ಲಿ ಈಗ ಎಲ್ಲ ಬಂದಿವೆ ಕಡಿಮೆ ಸ್ಥಳದಲ್ಲಿ ದೊಡ್ಡ ದೊಡ್ಡ ಮಟ್ಟದ್ದು ಒಂದಂತಸು ಒಂದು ಮರಡಿ ಎರಡು ಮರಡಿ ಮೂರು ನಾಲ್ಕು ಮರಡಿಯಲ್ಲಿ ಎಲ್ಲ ರೀತಿಯಿಂದ ಶೌಚಾಲಯ ಆಗಿರ್ಬೋದು ಶೌಚ ಗ್ರಹ ಆಗಿರ್ಬೋದು ಮತ್ತೆ ಅಲ್ಲಿ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು ಕೂಡ ಆಗ್ಬೇಕು ಅದರ ಜೊತೆಗೆ ಇವತ್ತು ನಾವು ಪತ್ರಿಕೆಯಲ್ಲಿ ಟಿವಿಯಲ್ಲಿ ಎಲ್ಲ ನೋಡಿದ್ದೀವಿ ಗಣಗಾಪುರ ಹೊಳಿಯಲ್ಲಿ ಎಷ್ಟೋ ಜನ ಹೊಳೆಯಲ್ಲಿ ಮುಳುಗಿಸುತ್ತಿದ್ದಾರೆ ನದಿಯ ದಡದಲ್ಲಿ ಸುರಕ್ಷಿತ ಕ್ರಮವನ್ನು ಹೊಸ ಹೊಸ ರೀತಿಯಲ್ಲಿ ಸುರಕ್ಷಿತ ಕ್ರಮವನ್ನ ಕೈಗೊಳ್ಳುವಂತ ಕೆಲಸವನ್ನ ಒಂದು ಕಡೆಗೆ ಸರ್ಕಾರ ಮಾಡಬೇಕಾಗ್ತದೆ ಮತ್ತು ಭದ್ರತೆ ವ್ಯವಸ್ಥೆ ಆಗಿರ್ಬೋದು ಸಿ ಸಿ ಕ್ಯಾಮ್ರಾಗಳಾಗಿರ್ಬೋದು ಇಲ್ಲಿ ಎಲ್ಲ ಸುರಕ್ಷಿತವಾದಂತ ಮತ್ತು ಆಧುನಿಕ ಮಾದರಿಯ ಎಲ್ಲ ರೀತಿಯಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂತ ನಿಟ್ಟಿನಲ್ಲಿ ವಿಶೇಷವಾಗಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಸೇರಿಕೊಂಡು ಒಂದು ಎರಡು ನೂರು ಕೋಟಿ ರೂಪಾಯಿ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿ ಈ ಕಾಮಗಾರಿಗೆ ಇಲ್ಲಿ ಅಭಿವೃದ್ಧಿಗೆ ಒಂದು ಚಾಲನೆ ಕೊಡ್ತಕ್ಕಂತ ಕೆಲಸ ಆಗ್ಬೇಕು ಅಂತ ಹೇಳಿ ಈ ಹೋರಾಟವನ್ನ ನಾನು ಪ್ರಾರಂಭ ಮಾಡಿದ್ದೇನೆ ಇವತ್ತು ಶಾಸಕರು ಬಂದೋಗಿದ್ದಾರೆ ಕಲಬುರಗಿ ಜಿಲ್ಲಾ ಇದು ಕಲಬುರಗಿ ಮಾಜಿ ಸಂಸದರು ಬಂದೋಗಿದ್ದಾರೆ ನಿನ್ನೆ ಗ್ರಾಮೀಣರ ಶಾಸಕರು ಬಂದೋಗಿದ್ದಾರೆ ಹೋಗಿದ್ದಾರೆ ಬಹಳ ಜನ ಎಲ್ಲರೂ ಪ್ರತಿ ದಿವಸ ಭೇಟಿಯನ್ನು ಕೊಡ್ತಾ ಇದ್ದಾರೆ ಸ್ವಾಮೀಜಿಗಳ ಬೆಂಬಲ ಇದೆ ಇದೊಂದು ಪಕ್ಷಾತೀತ ಜಾತ್ಯಾತೀತ ಹೋರಾಟ ಆಗಿರೋದ್ರಿಂದ ಪ್ರತಿಯೊಬ್ಬರ ಬೆಂಬಲ ಇವತ್ತು ನಮಗೆ ಸಿಗ್ತಾ ಇದೆ ಮುಂದಿನ ದಿನಮಾನದಲ್ಲಿ ಇವತ್ತು ಮಹಾರಾಷ್ಟ್ರದಲ್ಲಿ ತೆಲಂಗಾಣ ಆಂಧ್ರ ಪ್ರದೇಶ ಅಲ್ಲಿ ಎಲ್ಲ ಕಡೆ ಗುಜರಾತ್ ದಿಂದ ಎಲ್ಲ ಕಡೆಗೆ ಇವತ್ತು ಸಂಪರ್ಕ ಆಗ್ತಾ ಇದೆ ಎಲ್ಲರಿಗೂ ಹೋರಾಟದ ವಿಷಯ ಗೊತ್ತಿದೆ ಎಲ್ಲರೂ ಕೂಡ ಸ್ಪಂದನೆಯನ್ನ ಮಾಡ್ತಾ ಇದ್ದಾರೆ ಇದನ್ನು ದೊಡ್ಡ ಮಟ್ಟಕ್ಕೆ ಕೈ ಬಿಡುವಂತ ಪ್ರಶ್ನೆ ಇಲ್ಲ ಹಂತ ಹಂತವಾಗಿ ಇದನ್ನ ಹೋರಾಟ ಮಾಡುವುದರ ಮುಖಾಂತರ ಗಣಗಾಪುರವನ್ನ ಕಾಸಿ ಮಾದರಿಯಲ್ಲಿ ಅಭಿವೃದ್ಧಿ ಮಾಡುವಂತ ನಿಟ್ಟಿನಲ್ಲಿ ನಾವು ಇದನ್ನ ಒಂದು ತಾರ್ಕಿಕ ಅಂತ್ಯ ಕಾಣುವರಿಗೂ ಕೂಡ ನಿರಂತರವಾಗಿ ಹೋರಾಟವನ್ನ ಮುಂದುವರಿಸ್ತೇವೆ ಅಂತಕ್ಕಂತ ಮಾತನ್ನ ಹೇಳಿಕೆ ಬೈ ಎಲ್ಲರಿಗೂ ನಮಸ್ಕಾರ ಗಾನಗಾಪುರ ಪ್ರಾಧಿ ಅಭಿವೃದ್ಧಿ ಪ್ರಾಧಿಕಾರ ಅನ್ನುವಂಥದ್ದು ತಮ್ಮ ಬೇಡಿಕೆ ಇದರಲ್ಲಿ ಒಂದು ಹೋರಾಟ ಆದರೆ ಆ ಉತ್ತರ ಏನಿದೆ ಅಂತಂದ್ರೆ ಸರ್ಕಾರದ ಆಮೇಲೆ ಜನಪ್ರತಿನಿಧಿಗಳ ಉತ್ತರ ಯಾವ ರೀತಿ ಆಗಿದೆ ಕಡಿಮೆ ರೀತಿಯಲ್ಲಿ ಇಲ್ಲಿಯಿಂದ ಅನುದಾನ ಬರ್ತಾ ಇದೆ ಅದಕ್ಕಾಗಿ ಪ್ರಾಧಿಕಾರ ಮಾಡಲು ಅಸಾಧ್ಯವಾಗಿದೆ ಅಂತ ಸಣ್ಣ ಸಣ್ಣ ದೇವಸ್ಥಾನಗಳಲ್ಲಿ ತಿಂಗಳಿಗೆ ಕೋಟಿಗಿಂತ ಹೆಚ್ಚು ದೇಣಿಗೆ ಸಂಗ್ರಹ ಆಗ್ತದೆ ಆದ್ರೆ ಇಷ್ಟು ದೊಡ್ಡ ದೇವಸ್ಥಾನ ಒಂದು ಕಾಶಿ ಮಾದರಿಯ ಒಂದು ಆ ದಕ್ಷಿಣ ಭಾರತದ ಕಾಶಿ ಅಂತ ಹೇಳಿ ದೇವಸ್ಥಾನಕ್ಕೆ ಅಷ್ಟು ಸಂಗ್ರಹ ಆಗುವಂತ ಹಣ ಇಲ್ಲಿ ಯಾಕೆ ಆಗ್ತಾ ಇಲ್ಲ ಆ ಸಂಗ್ರಹಣ ಸಂಗ್ರಹಣೆ ಆಗಿದ ಹಣ ಎಲ್ಲಿ ಸೋರಿಕೆ ಆಗ್ತಾ ಇದೆ ಅದ್ರ ಬಗ್ಗೆ ಒಂದು ಪಾಯಿಂಟ್ ಅನ್ನು ಇಟ್ಕೊಂಡು ಹೋರಾಟದಲ್ಲಿ ಕ್ರಮ ಕೈಗೊಳ್ಳಬಹುದಾಗಿತ್ತಲ್ಲ ಸರ್ಕಾರದ ನಾನು ಸರ್ಕಾರ ಕೇಳಕ್ ಬಯಸ್ತೀನಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬಹುದು ಈ ಹತ್ತು ವರ್ಷದಿಂದ ರಾಜ್ಯದಲ್ಲಿ ಎಷ್ಟು ಪ್ರಾಧಿಕಾರಿ ದೇವಾಲಯಗಳ ಅಭಿವೃದ್ಧಿ ಸಲುವಾಗಿ ಪ್ರಾಧಿಕಾರಗಳನ್ನ ಮಾಡಿದ್ದಾರೆ ಅಲ್ಲಿ ಎಷ್ಟು ಆರ್ಥಿಕವಾಗಿ ಸೋರ್ಸನ್ನ ಇತ್ತು ಆರ್ಥಿಕವಾಗಿ ಕ್ರೋಢೀಕರಣ ಆಗ್ತಿತ್ತು ಅದನ್ನ ಬಹಿರಂಗಪಡಿಸಿ ಬೇರೆ ಬೇರೆ ಅಭಿವೃದ್ಧಿ ಪ್ರಮಾಣ ಯಾ ಯಾರ ಬಗ್ಗೆನು ಕೂಡ ಅಲ್ಲಿ ಪ್ರಾಧಿಕಾರ ಯಾಕಾಗಿದೆ ಅವ್ರಿಗೆ ಯಾಕೆ ನಾನು ಕೇಳಲ್ಲ ಹತ್ತು ವರ್ಷದಲ್ಲಿ ಎಷ್ಟು ಪ್ರಾಧಿಕಾರ ಮಾಡಿರಲಿಲ್ಲ ಈ ರಾಜ್ಯದಲ್ಲಿ ದೇವಾಲಯಗಳ ಪ್ರ ಅದರ ಆದಾಯಗಳು ಎಷ್ಟಿದ್ದು ಈ ಗಣಗಾಪುರಕ್ಕಿಂತಲೂ ಹೆಚ್ಚಿಗೆ ಭಕ್ತರಲ್ಲಿ ಬರ್ತಿದ್ರ ಹೆಚ್ಚಿನ ಜನಗಳಲ್ಲಿ ಬರ್ತಿದ್ರ ಸಾಧ್ಯವೇ ಇಲ್ಲ ಇಲ್ಲಿ ಕೊಟ್ಟಟ್ಟು ದೇಣಿಗೆ ಇಲ್ಲಿಗೆ ಆದಟ್ಟು ಆದಾಯ ಇನ್ಯಾ ದೇವಾಲಯದಲ್ಲಿ ಎಲ್ಲೂ ಕೂಡ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಷ್ಟ ಆಗಿದೆ ಇದು ಒಂದು ಕಡೆಗೆ ಕಣ್ಣಿಗೆ ಮಣ್ಣೆ ಅಂತ ಕೆಲಸವನ್ನ ನಡೀತಾ ಇದೆ ಹೊರತು ಸರ್ಕಾರಕ್ಕೆ ಮಾಡುವ ಇಚ್ಛಾಶಕ್ತಿ ಇದ್ರೆ ನೂರಕ್ಕೂ ನೂರು ಒಂದೇ ದಿವಸದಲ್ಲಿ ಮಾಡಬಹುದು ಮಾಡುವ ಬಲವಾದ ಇಚ್ಛಾಶಕ್ತಿ ಬೇಕು ಸರ್ಕಾರದ ಮೇಲೆ ಒತ್ತಡ ಆಗ್ತಕ್ಕಂತ ಕೆಲಸ ಆಗಬೇಕು ಸಚಿವ ಶಾಸಕರು ಅಬ್ಜಲ್ಪುರ ಶಾಸಕರು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಂತ ಹೇಳಿ ನಾನು ಆಗ್ರಹ ಮಾಡ್ತೀನಿ ಒಂದು ದೇಣಿಗೆ ಸಂಗ್ರಹ ಆಗ್ತದೆ ಆದ್ರೆ ಎಲ್ಲಿ ಸೋರಿಕೆ ಆಗ್ತಾ ಆಗ್ತಾ ಇದೆ ಅನ್ನೋ ತಮ್ಮ ತಾವು ಹೇಳ್ತಾ ಇದ್ದೀವಿ ಸೋರಿಕೆ ಎಲ್ಲಿ ಆಗ್ತಾ ಇದೆ ಅನ್ನೋದನ್ನ ನಿಖರವಾದ ಮಾಹಿತಿ ಇಲ್ಲದೆ ನಾನು ಮಾತನಾಡಿದ್ರೆ ತಪ್ಪಾಗ್ತದೆ ಜಿಲ್ಲಾಧಿಕಾರಿಗಳಿದ್ದಾರೆ ಗೊತ್ತಾಗಲ್ಲ ಜಿಲ್ಲಾಧಿಕಾರಿಗಳು ಗೊತ್ತಾಗ್ತದೆ ಅಧಿಕಾರಿಗಳಿದ್ದಾರೆ ಬಿಗಿ ಮಾಡ್ರಿ ಮೀಟಿಂಗ್ ಮಾಡ್ರಿ ಎಲ್ಲಿ ಸೋರಿಕೆ ಆಗ್ತದೆ ಎಷ್ಟ್ ಬರ್ತಾ ಇದೆ ಯಾಕೆ ಆಗ್ತಾ ಇಲ್ಲ ಬೇರೆ ಕಡೆಗೆ ಅವ್ರಿಗೆಲ್ಲ ಮಾಹಿತಿ ಇರ್ತದೆ ಅದಕ್ಕೆ ವಿಶೇಷವಾದಂತ ಕಾರ್ಯಾಚರಣೆ ಮಾಡ್ರಿ ಆರ್ಥಿಕ ಇವತ್ತು ಆದಾಯ ಎಲ್ಲಿ ಗಣಗಾಪುರಕ್ಕೆ ಸರ್ಕಾರಕ್ಕೆ ಬರೋ ಅಂತ ಆದಾಯ ಎಲ್ಲಿ ಮುಣಿಗಿ ಹೋಗ್ತಾ ಇದೆ ಅನ್ನೋದನ್ನ ಓಪನ್ ಮಾಡ್ರಿ ಯಾರು ತಪ್ಪು ಮಾಡ್ತಾ ಇದ್ರೆ ಅವ್ರ ಮೇಲೆ ಕ್ರಮ ಜರುಗಿಸ್ರಿ ಸಹಜ ಇವಾಗೆಲ್ಲ ಅದು ಜನಗಳ ದುಡ್ಡು ಇನ್ನಾರು ಒಬ್ಬರು ಬಿ ಜೆ ಬಿ ಸೇರ್ತಂದ್ರೆ ಅದನ್ನ ನಾವು ಸಹಿಸ್ಕೊಂಡು ಕುತ್ಕೊಳ್ಳಲ್ಲ ಅದ್ರ ವಿರುದ್ಧ ನಾವು ಮಾತನಾಡ್ತೇವೆ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಬಂದರು ಗಣಗಾಪುರ ಅಭಿವೃದ್ಧಿಗೆ ಏಳು ಕೋಟಿ ರೂಪಾಯಿಗಳನ್ನ ಅನುದಾನವನ್ನ ನೀಡಿದ್ರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿಜೆಪಿಯ ಯಡಿಯೂರಪ್ಪನವರು ಬಂದರು ಹತ್ತು ಕೋಟಿ ರೂಪಾಯಿ ಅನುದಾನವನ್ನ ಅಲ್ಲಿ ಗಣಗಾಪುರ ಬಂದಲ್ಲೇ ಮಾಡಿದ್ರು ಈ ಹದಿನೇಳು ಕೋಟಿ ರೂಪಾಯಿ ಲೆಕ್ಕಪತ್ರಗಳನ್ನ ಯಾರಿಗೆ ಹೇಳ್ಬೇಕು ಅನ್ನುವಂಥದ್ದೇ ಎಲ್ಲಾ ಜನತೆಗೆ ನಿಗೂಢವಾಗಿದೆ ಆ ಹದಿನೇಳು ಕೋಟಿ ರೂಪಾಯಿ ಕೆಲಸಗಳೇ ಇಲ್ಲ ಗಣಗಾಪುರ ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಾ ಇಲ್ಲ ಹೋರಾಟದ ಹೀಗೆ ನಮಗೆ ಒಟ್ಟಾರೆ ಗಣಗಾಪುರದ ಸಮಗ್ರ ಅಭಿವೃದ್ಧಿಯ ಸಂಕಲ್ಪವನ್ನು ಮಾಡ್ಕೊಂಡು ನಾವು ಹೋರಾಟಕ್ಕೆ ಬಂದಿದ್ದೀವಿ ಮೊನ್ನೆ ಶಾಸಕರು ಮಾತಾಡುವಂತ ಸಂದರ್ಭದಲ್ಲಿ ಸಂಗಮದಲ್ಲಿ ನಾವು ಅಭಿವೃದ್ಧಿಯನ್ನ ಮಾಡಿವಿ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ ಇನ್ನೊಂದು ಕಡೆಗೆ ಮೊನ್ನೆ ಸಭೆಯಲ್ಲಿ ಚರ್ಚೆ ಆದ ಪ್ರಕಾರ ಯಡಿಯೂರಪ್ಪನವ್ರು ಕೊಟ್ಟಂತ ಹತ್ತು ಕೋಟಿ ರೂಪಾಯಿಯನ್ನ ಬಳಕೆ ಆಗಿಲ್ಲ ಹೇಳಿ ಇನ್ನೊಂದು ಕಡೆ ಚರ್ಚೆ ಆಗಿದೆ ಅಲ್ಪ ಸ್ವಲ್ಪ ಬಳಕೆ ಆಗಿದೆ ಸಂಪೂರ್ಣ ಬಳಕೆ ಆಗಿಲ್ಲ ಅಂತಕ್ಕಂಥದ್ದು ನಾನು ಇನ್ನೂ ಕೂಡ ಅದ್ರ ಬಗ್ಗೆ ಆಳವಾಗಿ ತಿಳ್ಕೊಬೇಕಾಗ್ತದೆ ಸಂಪೂರ್ಣವಾದ ಮಾಹಿತಿ ಕೊರತೆ ನನಗೂ ಕೂಡ ಇದೆ ನೋಡೋಣ ಮುಂದಿನ ದಿನಮಾನದಲ್ಲಿ ಯಾವ್ಯಾವ ಅನುದಾನಗಳನ್ನ ಬಂದಿವು ಎಷ್ಟು ಅಭಿವೃದ್ಧಿ ಆಯ್ತು ಉಳಿದಾಣ ಏನಾಯ್ತು ಯಾಕೆ ಆಪೀಸ್ ಹೋಯ್ತು ಅನ್ನೋದ್ರ ಬಗ್ಗೆ ನಾನು ಕೂಡ ಯೋಚನೆ ಮಾಡ್ತೇನೆ ಪ್ರಸಾದ ಯೋಜನೆಯಡಿಯಲ್ಲಿ ಎಂ ಆರ್ ಪಾಟೀಲ್ ಅವರು ಎಂಬತ್ ಮೂರು ಕೋಟಿ ರೂಪಾಯಿ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಈಗಾಗಲೇ ಎಂಬತ್ ಮೂರು ಕೋಟಿ ರೂಪಾಯಿ ಅನುದಾನವನ್ನು ಕೂಡ ರಿಲೀಸ್ ಆಗುವ ಹಂತದಲ್ಲಿದೆ ಇದನ್ನ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರು ಸಂದೇಶದ ಮರೆಗೆ ತಾವು ಹೋರಾಟ ಮಾಡ್ತಾ ಇದ್ದೀವಿ ಆ ಎಂಬತ್ಮೂರು ಕೋಟಿ ರೂಪಾಯಿ ರಿಲೀಸ್ ಆಗ್ತದೆ ಅನ್ನುವಂತ ಹಂತದಲ್ಲಿ ತಾವು ಅದನ್ನ ನಮ್ಮ ಯಾರಿಗೆ ಅಭಿವೃದ್ಧಿ ಮಾಡ್ಬೇಕನ್ನುವಂಥದ್ದು ಪುಣ್ಯಕ್ಷೇತ್ರ ಗಣಗಾಪುರ ಅಭಿವೃದ್ಧಿ ಮಾಡ್ಬೇಕನ್ನುವಂಥದ್ದು ಯಾರ ಹತ್ರ ಬರದೇ ಇರೋದು ಶಿವಕುಮಾರ್ ನಾಟಿಕಾರ ಮುಖಾಂತರನೇ ಬರ್ಬೇಕಾಯ್ತಾ ಅವ್ರೆಲ್ರು ಬಂದು ತಮಗ್ ಬೆಂಬಲ ಸೂಚಿಸುವುದಕ್ಕಿಂತ ಮುಂಚಿತವಾಗಿ ಅವರೇ ಕೂತ್ಕೊಂಡು ಪ್ರತಿ ಪ್ರತಿಭಟನೆ ಮಾಡೋದಕ್ಕಿಂತ ಮುಂಚಿತವಾಗಿ ತಮ್ಮ ಅಧಿಕಾರದಲ್ಲಿ ಅಭಿವೃದ್ಧಿ ಮಾಡಬಹುದಾಗಿತ್ತ ಅಭಿವೃದ್ಧಿ ಆಗ್ಬೇಕಾದ್ರೆ ಹೋರಾಟನೆ ಮಾಡ್ಬೇಕಂತೇನಿಲ್ಲ ಹೋರಾಟನೇ ಮಾಡ್ಬಿಡ್ಬೇಕಂತೇನಿಲ್ಲ ಅವ್ರ ಹಂತಕ್ಕೆ ಅವರೊಂದು ಪ್ರಯತ್ನವನ್ನ ಮಾಡಿರ್ತಾರೆ ಮಾಡೀನಿ ಅಂತ ಹೇಳ್ತಾ ಇದ್ದಾರೆ ಸಫಲ ಆಗಿಲ್ಲ ಅಷ್ಟೇ ಮಾಡಿರ್ಬೋದು ಅವ್ರ ಪ್ರಯತ್ನ ಮಾಡಿಲ್ಲ ಅಂತ ನಾನು ಹೇಳಲ್ಲ ಪ್ರಯತ್ನ ಯಶಸ್ವಿ ಆಗಿಲ್ಲ ಅಂತ ನಾನು ಹೇಳ್ಬೋದು ನಿರ್ಲಕ್ಷ್ಯ ಮಾಡಿರ್ಬೇಕು ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ಹೇಳ್ಬೋದು ಇದನ್ನು ನಾನು ಇನ್ನು ಮುಂದೆ ನೀವೆಲ್ಲರೂ ಕೂಡ ಗಂಭೀರವಾಗಿ ಪರಿಗಣಿಸ್ರಿ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಕೇಳ್ಬಿಡೋದು ಬೇಡ ಒಂದ್ ಪತ್ರ ಬರೆಯೋದಲ್ಲ ಅವ್ನ ಪ್ರಸ್ತಾವನೆ ಕಳಿಸೋದಲ್ಲ ಅದನ್ನ ಹತ್ತಿ ಅಭಿವೃದ್ಧಿ ಆಗೋರಿಗೆ ಕೂಡ ಕೆಲಸ ಮಾಡ್ಬೇಕಾಗ್ತದೆ ಒಂದ್ ವೇಳೆ ಸರ್ಕಾರಗಳು ಅದಕ್ಕೆ ಬಗ್ಲಿಲ್ಲ ಅಂದ್ರೆ ಸರ್ಕಾರಗಳು ಅದಕ್ಕೆ ಬೆಂಬಲಿಸಲಿಲ್ಲ ಅನುದಾನ ಕೊಡ್ಲಿಲ್ಲ ಅಂದ್ರೆ ನಾವೆಲ್ಲರೂ ಕೂಡಿ ಪಕ್ಷಾತೀತ ಮತ್ತು ಹೋರಾಟ ಮಾಡತಕ್ಕಂತ ಕೆಲಸ ಮಾಡೋಣ ಬೆಲೆ ಸಿಗ ಮುಂದಿನ ದಿನಗಳಲ್ಲಿ ಬೆಲೆ ಸಿಕ್ಕೇ ಸಿಗ್ತದೆ ಇವತ್ತು ನಾನು ಕೂತಂತ ಇವತ್ತು ನಾಲ್ಕನೇ ಐದನೇ ದಿವಸದ ಏನ್ ಧರಣಿ ಸತ್ಯ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡುವಂತ ಹಂತದಲ್ಲಿ ಹೋಗಿದೆ ಇದೇನು ಬೆಲೆ ಸಿಗಲ್ಲ ಅಂತಲ್ಲ ಒಳ್ಳೆ ರೀತಿಯಿಂದ ಬೆಲೆ ಸಿಗ್ತಾ ಇದೆ ಚರ್ಚೆ ನಡೀತಾ ಇದೆ ಇವತ್ತು ಕೇಂದ್ರ ಸಚಿವರಿಗೂ ಈ ವಿಷಯ ಮುಟ್ಟಿದೆ ಇವತ್ತು ದೇವೇಗೌಡರು ನಿನ್ನೆ ಪತ್ರವನ್ನ ಕೂಡ ಬರೆದಿದ್ದಾರೆ ಕೇಂದ್ರ ಸಚಿವರು ಅವ್ರಿಗೆ ಫೋನ್ ಅಲ್ಲೂ ಮಾತಾಡ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು ಮಾತಾಡ್ತಾ ಇದ್ದಾರೆ ಬೇರೆ ಬೇರೆ ಉಮೇಶ್ ಜಾಧವ್ ಅವರು ಮಾತಾಡ್ತಾ ಇದ್ದಾರೆ ಬಹಳ ಜನ ಇವತ್ತು ಬಿಜೆಪಿ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಪ್ರಮುಖ ನನಗಂತ ಒಂದು ಹತ್ತಿಪ್ಪತ್ತು ಜನ ರಾಜ್ಯ ಸರ್ಕಾರ ಜೊತೆನೂ ಮಾತಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ ಜೊತೆನೂ ಈ ಹೋರಾಟದ ಕುರಿತು ಚರ್ಚೆ ನಡೆದಿದೆ ಇದಕ್ಕೆ ಮತ್ತೆ ಉಗ್ರ ಸ್ವರೂಪ ಇನ್ನೊಂದು ಸ್ವರೂಪ ಇದೇ ರೀತಿಯಿಂದ ಎಲ್ಲರನ್ನ ಒಂದ್ ಕಡೆಗೆ ಸೇರಿಸಿ ಸರ್ಕಾರದ ಮೇಲೆ ಒತ್ತಡ ಹಾಕ್ಲಿಕ್ಕೆ ಏನ್ ಕೆಲಸ ಮಾಡ್ಬೇಕು ಅದನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ ಎಲ್ಲರೂ ಬೆಂಬಲ ಮಾಡ್ತಾ ಇದ್ದಾರೆ ಯಶಸ್ವಿ ಆಗ್ತದೆ ಅನ್ನತಕ್ಕಂತ ಬಹಳ ದೃಢವಾದಂತ ನಂಬಿಕೆ ನನಗಿದೆ ಇದು ಭೀಮಾ ನದಿಯ ನೀರಿನ ಹೋರಾಟದ ತರ ಹೋರಾಟ ಅಲ್ಲ ಅದು ನೀರಿನ ನೀರ್ ಬಿಟ್ಟು ಬಿಟ್ರೆ ಹೋರಾಟ ಮುಗಿತು ಅನ್ನೋ ತರ ಆದ್ರೆ ಇದು ಅಲ್ಲ ಇದು ಅಭಿವೃದ್ಧಿ ನಿರಂತರ ಇರ್ತದೆ ಇದು ಒಂದೇ ಅಲ್ಲ ಇದು ಈಗ ಒಂದೇ ದಿನಸಕ್ಕೆ ಎಲ್ಲಾನು ಅಭಿವೃದ್ಧಿ ಮಾಡಿ ದೊಡ್ಡ ಮಂದಿರ ನಿರ್ಮಾಣ ಮಾಡಿ ಒಮ್ಮೆ ಎಲ್ಲಾ ಅಭಿವೃದ್ಧಿ ಮಾಡ್ರಿ ಅಂದ್ರೆ ಹೇಳಕ್ ಆಗಲ್ಲ ಅದಕ್ಕೆ ಒಂದು ಚಾಲನೆ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಒಂದ್ ಕಡೆಗೆ ಮಾಸ್ಟರ್ ಪ್ಲಾನ್ ಆಗಿರ್ಬೋದು ಕೇಂದ್ರಕ್ಕೆ ಹೋದ ಪ್ರಸ್ತಾವನೆ ಆಗಿರ್ಬೋದು ಶೌಚಾಲಯಗಳ ನಿರ್ಮಾಣ ಬೇರೆ ಬೇರೆ ಕೆಲ ಕೆಲಸ ಕಾಮಗಾರಿಗಳಿವೆ ಅವನ್ನ ಚಾಲನೆ ಸಿಗಲಿ ಅನ್ನೋದು ಈ ಹೋರಾಟದ ಪ್ರಮುಖ ಉದ್ದೇಶ ಇದೆ ಈ ಹಿಂದೆನೂ ಕೂಡ ನಾನು ಗಣಗಾಪುರ ಮೂಲಭೂತ ಸೌಕರ್ಯ ಸಲುವಾಗಿ ರಕ್ಷಣಾ ವೇದಿಕೆಯಲ್ಲಿ ಇದ್ದಾಗ ನಾನು ಹೋರಾಟವನ್ನ ಮಾಡಿದ್ದೇನೆ ಇಲ್ಲಿ ಕುಡಿಯೋ ನೀರಿಂದ ಆಗಿರ್ಬೋದು ಬೇರೆ ಬೇರೆ ಹೋರಾಟ ಪಂಚಾಯಿತಿ ಇನ್ನೊಂದು ವಿಷಯದಲ್ಲಿ ನಾನು ಹಲವಾರು ಈ ಗ್ರಾಮ ಗಣಗಾಪುರ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡಿದ್ದೇನೆ ಚುನಾವಣೆಯ ಪ್ರಣಾಳಿಕೆಯಲ್ಲೂ ನಾ ಈ ವಿಷಯನ ತೆಗೆದುಕೊಂಡಿದ್ದೆ ಚುನಾವಣೆಕ್ಕಿತ ಪೂರ್ವದಲ್ಲಿ ನಾನು ಪಾದಯಾತ್ರೆ ಮಾಡುವಂತ ಸಂದರ್ಭದಲ್ಲಿ ಗಣಗಾಪುರದ ಅಭಿವೃದ್ಧಿಯನ್ನು ನನ್ನ ಚುನಾವಣಾ ಚುನಾವಣೆ ಪ್ರಾ ಪ್ರಣಾಳಿಕೆಯಲ್ಲಿ ತೋದಿದೆ ಯಾಕೆ ಶಿವಕುಮಾರ್ ನಾಟೇಕಾರ್ ಗಣಗಾಪುರದ ಅಭಿವೃದ್ಧಿ ಬಗ್ಗೆ ಅತಿ ಹೆಚ್ಚು ಮಾತಾಡ್ತಾ ಇದ್ದಾನೆ ಅಂತೇಳಿ ಕೆಲವೊಂದು ಜನಕ್ಕೆ ಅನಿಸ್ಬೋದು ನಾನು ಇವತ್ತು ಸ್ಪಷ್ಟವಾಗಿ ಜನತೆಗೆ ತಿಳಿಸ್ ತಿಳಿಸಲಿಕ್ಕೆ ಬಯಸ್ತೇನೆ ಗಣಗಾಪುರವನ್ನ ಕಾಸಿ ಮಾದರಿಯಲ್ಲಿ ವಾರಣಾಸಿಯ ಕಾಸಿ ವಿಶ್ವನಾಥ ದೇವಾಲಯದ ಮಾದರಿಯಲ್ಲಿ ಏನಾದರೂ ಅಭಿವೃದ್ಧಿ ಆದರೆ ಗಣಗಾಪುರ ಸುತ್ತಮುತ್ತಲೂ ಸುಮಾರು ಹದ ಹತ್ತರಿಂದ ಇಪ್ಪತ್ತು ಕಿಲೋಮೀಟರ್ ಆರ್ಥಿಕವಾಗಿ ಉದ್ಯೋಗ ವ್ಯಾಪಾರ ಮತ್ತು ಈ ಭಾಗದ ಅಭಿವೃದ್ಧಿಗೆ ಬಹು ದೊಡ್ಡ ಪೂರಕವಾಗಲಿದೆ ಲಕ್ಷಾಂತರ ಇವತ್ತು ಒಂದು ಲಕ್ಷ ಜನ ಭಕ್ತರು ಬರ್ತಾ ಇದ್ರಂದ್ರೆ ಅಂದ್ರೆ ಮುಂದೆ ಹತ್ತು ಲಕ್ಷ ಜನ ಪ್ರವಾಸಿಗರು ಮತ್ತು ಭಕ್ತರು ಬರ್ತಾರೆ ಇಲ್ಲಿನ ವ್ಯಾಪಾರ ಉದ್ಯೋಗ ಬೇರೆ ಬೇರೆ ರೀತಿಯಿಂದ ಎಲ್ಲ ರೀತಿಯಿಂದ ಕೂಡ ಅಭಿವೃದ್ಧಿ ಆಗಲಿಕ್ಕೆ ಅದು ಅನುಕೂಲ ಆಗ್ತದೆ ಅಂತಕ್ಕಂಥ ಸ್ಪಷ್ಟವಾದ ಮನೋಭಾವನೆ ನೋಡ್ರಿ ಇಲ್ಲಿ ಬಂದ ಹೆಣ್ಣು ಮಕ್ಕಳಿಗೆ ಹಿರಿಯರಿಗೆ ಒಂದು ಮಲಮೂತ್ರ ಮೂತ್ರ ವಿಸರ್ಜನೆ ಮಾಡ್ಬೇಕಾದ್ರೆ ಸಂಕಷ್ಟದ ಪರಿಸ್ಥಿತಿ ಕಣ್ಣೀರು ಹಾಕಂತ ಪರಿಸ್ಥಿತಿ ಇಲ್ಲಿ ಹೇಳ್ತಾರೆ ಅದನ್ನ ನಾನು ಈ ಮಾಧ್ಯಮದ ಮುಖಾಂತರ ಇಂಥ ವಿಷಯ ಹೇಳಕ್ ಇವತ್ತು ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಕಣ್ಣೀರು ಹಾಕಂತ ಪರಿಸ್ಥಿತಿ ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷ ಆಯ್ತು ಇಂತ ಕೆಟ್ಟ ಘಟನೆಯನ್ನ ನಡೀತಾವ ಅಂದ್ರೆ ರಸ್ತೆ ಮೇಲೆ ಹೆಣ್ಣುಮಕ್ಳು ಮಲಮೂತ್ರ ವಿಸರ್ಜನೆ ಮಾಡ್ತಾರ ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ನಮ್ಮ ನಾಚಿಕೆ ಆಗ್ಬೇಕು ಈ ಭಾಗದಲ್ಲಿ ಇದ್ದವರು ಇಲ್ಲಿ ಇದ್ದವ್ರು ನಾವು ಇವತ್ತು ನಾವು ಗಟ್ಟಿಯಾಗಿ ಧ್ವನಿ ಎತ್ತಬೇಕಾಗಿರೋದು ಏನಿದೆ ಅಂದ್ರೆ ಇಲ್ಲಿ ಮೂಲಭೂತ ಸೌಕರ್ಯ ಸಿಗಬೇಕು ಈ ಮೂಲಭೂತವಾದಂತ ಎಲ್ಲ ರೀತಿಯಿಂದ ಅಭಿವೃದ್ಧಿ ಆಗ್ಬೇಕು ಈ ಭಾಗದ ಮತ್ತು ವಿಶೇಷವಾಗಿ ಗಣಗಾಪುರ ಜನತೆಗೂ ಕೂಡ ಅವ್ರ ಭವಿಷ್ಯಕ್ಕೆ ಒಳ್ಳೆಯದಾಗ್ತದೆ ಈ ಭಾಗದಲ್ಲಿ ಅತಿ ಹೆಚ್ಚು ಬೆಳವಣಿಗೆಗೆ ಅಭಿವೃದ್ಧಿಗೆ ಆರ್ಥಿಕ ಅಭಿವೃದ್ಧಿಗೆ ಎಲ್ಲ ರೀತಿಯಿಂದ ಉದ್ಯೋಗ ಸೃಷ್ಟಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಸ್ಪಷ್ಟ ಭಾವನೆಗಳನ್ನು ಇಟ್ಕೊಂಡು ನಾನು ಹೋರಾಟಕ್ಕೆ ಕೈಗೆತ್ಕೊಂಡಿದ್ದೆ ಅದನ್ನು ಹೊರತುಪಡಿಸಿ ಶಿವಕುಮಾರ್ ನಾಟೀಗಾರ್ ಅವರ ಹೋರಾಟದಿಂದ ಇನ್ನೂ ಹೆಚ್ಚಿನ ಅನುದಾನ ಬರಬಹುದ ಬರುವಂತ ನಿರೀಕ್ಷೆ ಇದೆ ಇವತ್ತು ರಾಜ್ಯ ಸರ್ಕಾರದಿಂದ ನಮ್ಮ ದೊಡ್ಡ ನಿರೀಕ್ಷೆ ಇದೆ ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದೆ ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ತನ್ನ ತನ್ನ ಯಾವ್ಯಾವ ಯೋಜನೆಯಲ್ಲಿ ಎಷ್ಟು ಹಣ ಆಗ್ತದೆ ಒಂದ್ ಕಡೆ ಕೊಡ್ಲಿ ಕೇಂದ್ರ ಸರ್ಕಾರಕ್ಕೆ ಏನು ಅನ್ನ ಪ್ರಪೋಸಲ್ ಪ್ರಸ್ತಾವಗಳನ್ನ ಕಳಿಸ್ತಾರೋ ಆ ಪ್ರಸ್ತಾವನೆಗೂ ಅಲ್ಲಿನೂ ಕೂಡ ಪ್ರಯತ್ನ ಮಾಡಲಿ ನಾವು ಪ್ರಯತ್ನ ಮಾಡ್ತೀವಿ ನಾವು ಇಲ್ಲಿ ಪಕ್ಷ ಅಡ್ಡ ತಂದು ನಿಂದ್ರಿಸಿ ಗಣಗಾಪುರ ಅಭಿವೃದ್ಧಿಗೆ ಮಾರಕ್ಕಾಗದ ಬೇಡ ರಾಜಕಾರಣ ಇಲ್ಲಿ ನಾವು ಅಡ್ಡತಾರಂಥದ್ ಬೇಡ ನಾವು ಕಾಂಗ್ರೆಸ್ ಅವರು ಬಿಜೆಪಿ ಜೆ ಡಿ ಎಸ್ ಅವ್ರ ಅನ್ನೋದು ಬೇಡ ಮೊದಲು ಗಣಗಾಪುರ ಅಭಿವೃದ್ಧಿ ಬಗ್ಗೆ ನಾವೆಲ್ಲರೂ ಕೂಡ ಗಮನ ಹರಿಸೋಣ ರಾಜ್ಯ ಸರ್ಕಾರದ ಮೇಲೂ ನಾವು ಒತ್ತಡ ಹಾಕ್ತೇವೆ ಅವ್ರಿಗೂ ಕೇಳೋಣ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕೋಣ ಅಲ್ಲಿನೂ ಕೇಳೋಣ ನಾವು ಕೇಳಿ ಒಟ್ಟಾರೆ ನಮ್ಮ ಭಾಗದ ಅಭಿವೃದ್ಧಿಗಾಗಿ ನಾವು ನಮ್ಮ ವಿಶೇಷ ವಿಶೇಷವಾಗಿ ಅಫಜಲ್ಪುರ ತಾಲೂಕಿನ ಅಭಿವೃದ್ಧಿಗಾಗಿ ಕಂಕಣ ಭದ್ರಾಗಿ ನಾವು ಕೆಲಸ ಮಾಡೋಣ ಅಫಜಲ್ಪುರ ತಾಲೂಕಿನ ಅಭಿವೃದ್ಧಿಗೆ ಗಣಗಾಪುರ ಒಂದು ಮೂಲ ನೆಲೆಯ ಇದೆ ಅನ್ನೋದನ್ನ ನಾವು ಯಾರು ಮರಿಬಾರದು ಇಲ್ಲೊಂದು ಬಹು ದೊಡ್ಡ ಮಟ್ಟದ ಅಭಿವೃದ್ಧಿ ಆಗ್ಲಿಕ್ಕೆ ಎಲ್ಲ ರೀತಿಯಿಂದ ವಾತಾವರಣ ಇದೆ ಅದಕ್ಕೆ ನಾವು ಇನ್ನೊಂದಿಷ್ಟು ಹೆಚ್ಚಿಗೆ ಬೆಳೆಸುವಂತ ಕೆಲಸವನ್ನ ಮಾಜಿ ಆಗಿರ್ಬೋದು ಹಾಲಿ ಆಗಿರ್ಬೋದು ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳಾಗಿರ್ಬೋದು ಎಲ್ಲರೂ ಪ್ರಯತ್ನವನ್ನ ಮಾಡಿ ಈ ಗಣಗಾಪುರವನ್ನ ಅಭಿವೃದ್ಧಿಗೆ ನಾಂದಿಯನ್ನ ಹಾಡತಕ್ಕಂತ ಕೆಲಸ ನಾವು ಪ್ರತಿಯೊಬ್ಬರು ಮಾಡಬೇಕಾಗಿದೆ ಎನ್ನುವಂತ ವಿಷಯವನ್ನ ಇಟ್ಕೊಂಡು ನಾ ಅವ್ರಿಗೆ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡ್ತಾ ಇದ್ದೇನೆ ನಾ ಯಾರಿಗೆ ಟೀಕೆ ಟಿಪ್ಪಣೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಅವ್ರ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೇಳಿ ನನ್ನ ಹೋರಾಟ ಅಲ್ಲ ನನ್ನ ಹೋರಾಟ ಸ್ಪಷ್ಟವಾಗಿ ಏನಿದೆ ಅಂದ್ರೆ ಗಣಗಾಪುರ ಅಭಿವೃದ್ಧಿ ಆಗಬೇಕು ಆ ಗಣಗಾಪುರ ಅಭಿವೃದ್ಧಿ ಅಂದ್ರೆ ಬರೀ ಶಿವಕುಮಾರ್ ನಾಟಿಕರ್ ಒಬ್ಬನೇ ಹೋರಾಟ ಮಾಡಿದ್ರೆ ಸಾಲದು ಎಲ್ಲರೂ ಕೈ ಜೋಡಿಸಿ ಮಾಡಿದ್ರೆ ಒಂದು ಅಭಿವೃದ್ಧಿ ಆಗ್ತದೆ ಕ್ರೆಡಿಟ್ ಯಾರು ಬೇಕಾದ್ರೂ ಬೇಕಾದ್ರೂ ತಗೊಳ್ಳಿ ಕಟ್ಔಟ್ ಹಾಕೊಳ್ಳಿ ಸನ್ಮಾನ ಮಾಡ್ಕೊಳ್ಳಿ ನಾವು ಮಾಡ್ಲಿಕ್ಕೆ ರೆಡಿ ಇದ್ದೀವಿ ಒಟ್ಟು ಅನುದಾನ ತಂದಿದೆ ಅಭಿವೃದ್ಧಿ ಮಾಡೋ ಕೆಲಸ ದಯವಿಟ್ಟು ಯಾರ ಬಳಿ ಶಕ್ತಿ ಇದೆ ಮಾಡ್ಲಿ ಅವರಿಗೆ ನಾವು ಸ್ವಾಗತವನ್ನ ಹೇಳ್ತಕ್ಕಂಥ ಕೆಲಸ ಮಾಡ್ತೇನೆ